ಚಿಂಚೋಳಿ ಪಟ್ಟಣದ ಅನೇಕ ವಾರ್ಡ್ಗಳಲ್ಲಿ ಧಾರಾಕಾರ ಮಳೆಗೆ ಅನೇಕ ಮನೆಗಳಿಗೆ ಮಳೆ ನೀರು ನುಗ್ಗಿ ಅಪಾರ ಪ್ರಮಾಣ ಹಾನಿ ಉಂಟಾಗಿದ್ದು, ಇಂದು ಪುರಸಭೆ ಅಧ್ಯಕ್ಷ ಆನಂದ್ ಟೈಗರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚಿಂಚೋಳಿ ಪಟ್ಟಣದ ಚಂದಾಪುರದ ಹನುಮಾನ ದೇವರ ಮಂದಿರದ ಸೇತುವೆ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಹೋಗಿದ್ದು, ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷ ಆನಂದ್ ಟೈಗರ್, ಪುರಸಭೆ ಅಧಿಕಾರಿಗಳಾದ ನಿಂಗಮ್ಮ ಬಿರಾದರ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗನ್ನಾಥ್ ಗುತ್ತೇದಾರ್, ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಮೊಹಮ್ಮದ್ ಗಫಾರ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದರು.
ಒಲಿ ಒಲಿ ತೋರ್ಸಿ. ಏನ್ ವಿಡಿಯೋ ಮಾಡ್ರಿ, ಫೋಟೋ ತೊಗೊಳತ್ರಿ?
ಹ್ಮ್ ಹ್ಮ್
ಮೊದಲು ಮಂಜುನಾಥ.
ಬರ್ನಾಟ್.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಇಲ್ಲ, ಇನ್ನೊಂದ್ ಪಟೇಲ್ ಸೂರ್ಯಕಾಂತ್ ಅವ್ರ ಮನೆ ಬೀಳ ಕರೀದು.
ಮೊಬೈಲ್ ಹೋಗ್ಲಿ ಗೌಡ್ರ, ಮತ್ತೆ ನೀರು ಬಿಟ್ಟರು ಒಳಗೆ.
ಒಳಗ ರಾತ್ರಿ ಹನ್ನೆರಡು ಗಂಟೆ ಸ್ಟಾರ್ಟ್ ಆಗಿರೋದು ಮೇಡಮ್.
ಹನ್ನೆರಡಕ್ಕೆ ಬಂದಾರಿ ಮೇಡಮ್. ಹ್ಞೂ ರೀ, ಅವ್ರು ಸರರ್ ಬಂದಿರಿ. ಅವ್ರು ನಮ್ಮ ಮನೆಗೆ ಭೇಟಿ ಯಾವಾಗ ಹೊಂಟಾರ ನೋಡ್ರಿ ಅಂದ್ರೆ ಹೊರಗೆ ಬಂದೀವ್ರಿ.
ಎಚ್ಚರಿಕೆ ಒಳಗೆ ರಾತ್ರಿ ಮೇಡಮ್. ಹನ್ನೆರಡ ಹನ್ನೆರಡಕ್ಕೆ ಇದ್ದಿದ್ರಿ, ಒಂದು ಎರಡರ ಮೇಲ್ಪಟ್ಟು ಒಂದೂವರೆ ಎರಡು.
ಇಲ್ಲ ಮ್ಯಾ, ಹನ್ನೆರಡಕ್ಕೆ ಬಂದಾವ್ರ. ಹನ್ನೆರಡಕ್ಕೆ ನಾವು ಬರ್ರಿ, ಹೊರಗೆ ಬಂದ್ ನೋಡಿ. ಸರ್ ಅವ್ರು ಬಂದಿರ, ಅವ್ರು ಬಂದಿನ ತನಕ ನಾವು ಹೊರಗೆ ಬಂದಿವಿ.
ಇದು ಒಂದು ತಡೆಗೋಡಿ.
ಹಾಂ.
ಅದ ಅದರ ಅಷ್ಟೇ ಐತಪ್ಪ ರೀ, ಎಲ್ಲ ಕವರ್. ಹಾ, ನಿಮಗ್ ಕರ್ಕೊಂಡ್ ಬರ್ಲಾ ಬಂದಿ ನಿಂದ್ರಿ. ಹೋರಿ ಅಧ್ಯಕ್ಷರೇ, ಜರ ಹೋಗ್ ಬರ್ರಿ. ಆ ಕಡೆ ಹೋಗಿ ಕರ್ಕೊಂಡ್ ಬರ್ರಿ.
ಇಲ್ಲಿ ಇಲ್ಲಿ ಇಲ್ಲಿ.
ಸರ್ ಬರ್ರಿ, ಹಿಂಗೆ ಬರ್ರಿ, ಈ ಕಡೆ ಬರ್ರಿ.
ನೀವು ಸ್ವಲ್ಪ
ಜಾಗ್ರತೆಯಿಂದ ಇರಬೇಕು. ನಿಮ್ ಜೊತೆ ನಾವೆಲ್ಲರೂ ಕೂಡ ಇರ್ತೀವಿ. ಅಧಿಕಾರಿ, ಪುರಸ್ಥರು ಎಲ್ಲ, ನಾವು ಸುಮ್ಮ ಸದಸ್ಯರು, ಅಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಪ್ರೆಸಿಡೆಂಟ್ ಎಲ್ಲರೂ ಕೂಡ ತಮ್ಮ ಜೊತೆ ಇರ್ತೀವಿ ಅಂಬಕ್ಕಂತ ಮಾತನ್ನ ಈ ಒಂದು ಆ, ಪತ್ರಿಕೆ ಮುಖಾಂತರ ಹೇಳಕ್ ಇಚ್ಛಿಸ್ತೀನಿ ನಾನು.
ಸರ್, ಆರೋಗ್ಯ ಇಲಾಖೆಯಲ್ಲಿ ತಾವೇನು ಮುಂಜಾಗ್ರತೆ ಕ್ರಮ ವಹಿಸ್ಕೊಂಡ್ರಿ ಸರ್? ಈಗ ಈಗ ಕೊಳಚೆ ನೀರೆಲ್ಲ ಬರ್ತದಲ್ಲ ಸರ್, ಅದ್ರ ಬಗ್ಗೆ.
ಈಗೆಲ್ಲ ತಮ್ಮ ಹೌದು, ಈಗೆಲ್ಲ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಮಳೆಯ ಇದರಿಂದ ಸಾಂಕ್ರಾಮಿಕ ಆ, ಮಳೆಯಿಂದ ಹರಡುವಂತಹ ಸಾಂಕ್ರಾಮಿಕ ರೋಗಗಳು ಉದ್ಭವ ಆಗುವ ಪರಿಸ್ಥಿತಿ ಆ, ಬರುತ್ತೆ. ಆದ್ದರಿಂದ ನಮ್ಮ ನಾಗರಿಕರೆಲ್ಲರಿಗೆ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನೀರು ಕಲುಷಿತವಾಗಿ ಕಂಟ್ಯಾಮಿನೇಷನ್ ಆಗ್ಬೋದು. ಆ ನೀರು ಎರಡು ಟೈಪ್ ಕಂಟ್ಯಾಮಿನೇಷನ್ ಆಗ್ಬೋದು. ಒಂದು ಕೆಮಿಕಲ್ ಚೇಂಜಸ್ ಆಗ್ಬೋದು, ಆಮೇಲೆ ಬಯಾಲಜಿಕಲ್ ಕಂಟ್ಯಾಮಿನೇಷನ್ ಆಗ್ಬೋದು. ಸೊ ಕೆಮಿಕಲ್ ಚೇಂಜಸ್ ಆಗೋದ್ರಿಂದ ನೀರು ಸ್ವಲ್ಪ ಒರಟಾಗಿರುತ್ತೆ, ನೀರು ಟೇಸ್ಟ್ ಚೇಂಜ್ ಆಗುತ್ತೆ ಅಥವಾ ನೀರಿನಲ್ಲಿ ವಾಸನೆ ಬರ್ಬೋದು. ಬಟ್ ಅದೇ ಬಯಾಲಜಿಕಲ್ ಕಂಟ್ಯಾಮಿನೇಷನ್ ಆಯ್ತಂದ್ರೆ ಸೊ ಅದರಿಂದ ಏನಾಗ್ತದೆ, ವಾಂತಿ ಭೇದಿ ಆಗ್ಬೋದು. ಸೊ ಈ ಒಂದು ವಾಂತಿ ಭೇದಿ ತಡೆಗಟ್ಟುವ ಸಲುವಾಗಿ ಸಾರ್ವಜನಿಕರು ಎಲ್ಲ ಅನ್ಯ- ಮನೆಯಲ್ಲಿರುವಂಥ ನೀರು ಕಾಯಿಸಿ ಆರಿಸಿದ ನಂತರ ಸೋಸಿ ಕುಡಿಯಬೇಕು ಒಂದು. ಆಮೇಲೆ ಸಾಧ್ಯ ಇದ್ದರೆ ಫಿಲ್ಟರ್ ನೀರು ಕುಡ್ಲಿಕ್ಕೆ ಕುಡಿಯಬೇಕು. ಅದೇ ರೀತಿಯಾಗಿ ಆ, ಮನೆಯಲ್ಲಿ ಸ್ವಚ್ಛವಾಗಿ ಇಟ್ಕೋಬೇಕು. ಸುತ್ತಮುತ್ತ ಯಾವುದೇ ನೀರು ಮತ್ತು ಏನಿದೆ ಇರ್ತದಲ್ಲ, ಅದಕ್ಕೆ ಒಂದು ಏನೋ ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕೋದ್ ವ್ಯವಸ್ಥೆ ಮುನ್ಸಿಪಾಲ್ಟಿದವ್ರು ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಅದನ್ನು ಆಗಬೇಕು. ಆಮೇಲೆ ಎಲ್ಲಿ ನೀರು ಸ್ವಲ್ಪ ಜಲಾವೃತ ಆಗಿದೆ, ಅಲ್ಲಿ ನಾನು ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ ಮತ್ತು ಚೀಫ್ ಆಫೀಸರ್ ಅವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಅಲ್ಲಿ ಸ್ವಲ್ಪ ಶುದ್ಧವಾದ ನೀರಿನ ಒಂದು ಜನರಿಗೆ ಆ, ಒಂದು ಕುಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಆ, ಆಹಾರನೂ ಆ, ಅಂದರೆ ಅವಾಗಿಂದ ಅವಾಗ ಸ- ಆ, ಬಿಸಿಯಾದಂಥ ಆಹಾರ ಸೇವನೆ ಮಾಡಬೇಕು. ಸೊ ಆಹಾರ ಮುಚ್ಚಿಡಬೇಕು. ಅದೇ ರೀತಿ ಆ, ಕ- ಯಾವುದೇ ಒಂದು ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಅಂತನೂ ಆ, ಸೊಳ್ಳೆಗಳಿಂದ ಬರ್ಬೋದು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಜಗನ್ನಾಥ್ ಕಟ್ಟಿ, ಖಲೀಲ್ ಪಟೇಲ್, ವಿಶ್ವನಾಥ್, ಪುರಸಭೆ ಸಿಬ್ಬಂದಿಗಳಾದ ದೇವೇಂದ್ರಪ್ಪ ಸೇರಿದಂತೆ ಅನೇಕರು ಇದ್ದರು. Sanjeev Kumar Patil, on spot news, Chincholi. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.